ನಮ್ಮ ಪಕ್ಷದಲ್ಲಿಯೂ ಕೆಲವರು ಭಿನ್ನಾಭಿಪ್ರಾಯಗಳಿದ್ದಾವೆ. ಅದನ್ನು ಈಗಾಗಲೇ ಹೈಕಮಾಂಡು ಗಂಭೀರವಾಗಿ ಪರಿಗಣಿಸದ, ಆದಷ್ಟು ಬೇಗನೆ ಆ ಸಮಸ್ಯೆಗೆ ಪರಿಹಾರ ಮಾಡ್ತಾರೆ. ಎಲ್ಲರನ್ನೂ ಸಮಾಧಾನ ಮಾಡಿ ಒಟ್ಟಿಗೆ ತಗೊಂಡು ಹೋಗೋ ರೀತಿಯಲ್ಲಿ ನಮ್ಮ ಹೈಕಮಾಂಡು ಮಾಡೇ ಮಾಡ್ತಾರೆ.
ಅದೇ ರಾಜ್ಯಾಧ್ಯಕ್ಷರ ಚುನಾವಣೆ ಕುರಿತು ಕೂಡ ಸಾಕಷ್ಟು.
ರಾಜ್ಯಾಧ್ಯಕ್ಷರ ಚುನಾವಣೆ ಬಗ್ಗೆ ಈಗೇನಿಲ್ಲ. ಈಗಂತೂ ನಮ್ಮ ಪಕ್ಷದ ಅಧ್ಯಕ್ಷರು ವಿಜೇಂದ್ರ ಅವರು ಇದ್ದಾರೆ. ಅದರ ಬಗ್ಗೆ ಯಾವುದೇ ಇನ್ನೂ ಪ್ರಸ್ತಾಪ ಹೈಕಮಾಂಡ್ನಲ್ಲಿ ಆಗಿಲ್ಲ.
ಎಲ್ಲ ಸರಿ ಆಗತ್ತೆ ಸರ್?
ಸರಿ ಆಗ್ತದೆ.
ಯತ್ನಾಳ್ ಅವ್ರ ಟೀಮು.
ಎಲ್ಲರೂ ಸರಿ ಆಗ್ತದೆ, ಎಲ್ಲರೂ ಕೂಡಿ ಹೋಗ್ತಾರೆ. ಖಂಡಿತವಾಗಿಯೂ ಕಾಂಗ್ರೆಸ್ಸನ್ನು ಎದುರಿಸಲಿಕ್ಕೆ ಎಲ್ಲರೂ ಕೂಡ್ತಾರೆ. ಮತ್ತು ನಮ್ಮ ವೈರಿ ಇರ್ತಕ್ಕಂಥದ್ದು ನಮ್ಮ ಪಕ್ಷದ್ದು ಕಾಂಗ್ರೆಸ್ಸೇ ನಮ್ಮ ವೈರಿ ಕರ್ನಾಟಕದಲ್ಲಿ. ಅದಕ್ಕಾಗಿ ನಾವು ಕಾಂಗ್ರೆಸ್ ವಿರುದ್ಧ ಎಲ್ಲರೂ ಒಕ್ಕಟ್ಟಾಗಿ ಒಂದಾಗಿ ಖಂಡಿತವಾಗಿಯೂ ಕೆಲಸ ಮಾಡ್ತೀವಿ.
ಅಧ್ಯಕ್ಷರ ಬದಲಾವಣೆ ಮಾಡೋದೇ ನಮ್ಮ ಗುರಿ ಅಂತೇಳಿ ಒಂದ್ ಕಡೆ ಯತ್ನಾಳ್ ಟೀಮ್ ಹೇಳ್ತಾ ಇದ್ರು.
ನೋಡಿ, ಅಧ್ಯಕ್ಷರ ಆಯ್ಕೆ ವಿಚಾರ ಹೈಕಮಾಂಡಿಗೆ ಬಿಟ್ಟದ್ದು. ಹೈಕಮಾಂಡ್ದವರು ತೀರ್ಮಾನ ಮಾಡ್ತಾರೆ. ಹೈಕಮಾಂಡು ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧರಾಗಿರ್ತೀವಿ.
ಎಸ್.